ಬಹಳಷ್ಟು ಹಿರಿಯರು ಈಗಾಗಲೇ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ರು. ನಾನು ಒಂದೇ ಒಂದು ಎರಡು ಮಾತು ಮಾತಾಡಿ ನನ್ನ ಮಾತನ್ನ ನಿಲ್ಲಿಸ್ತೇನೆ. ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಬದುಕನ್ನು ಕೊಟ್ಟಿದ್ದಾನೆ. ಎಲ್ಲವನ್ನು ಕೊಟ್ಟ ಭಗವಂತ, ಬೆಳಕನ್ನು ಕೊಟ್ಟ, ಉಸಿರಾಡಲಿಕ್ಕೆ ಗಾಳಿಯನ್ನು ಕೊಟ್ಟ, ತಿನ್ಲಿಕ್ಕೆ ಆಹಾರವನ್ನು ಕೊಟ್ಟ, ಎಲ್ಲವನ್ನು ಕೊಟ್ಟ. ಕಡೆಗೆ ಒಂದು ಮಾತು ಹೇಳಿದ ಭಗವಂತ, ಇಷ್ಟೆಲ್ಲ ನಿಮಗೆ ಕೊಟ್ಟಿದ್ದೇನೆ, ಒಂದು ಅದ್ಭುತವಾದಂತ ಒಂದು ಬದುಕನ್ನು ಕಟ್ಕೊಳ್ಳಿ ಎಂತಕ್ಕಂತ ಒಂದು ಸಂದೇಶವನ್ನು ಕೂಡ ಒಂದು ಸಮಸ್ತ ಜೀವರಾಶಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಮಾನವನು ಕೂಡ ಹೇಳಿದ ಭಗವಂತ. ಆದ್ರೆ ನಮ್ಮ ದಿಕ್ಕು ಯಾವನತ್ರ ಸಾಗ್ತಾ ಇದೆ? ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯ ಅಮೂಲ್ಯವಾದಂತ ಒಂದು ಜೀವನವನ್ನ ಯಾವ ದಿಕ್ಕಿನತ್ರ ಕೊಂಡೊಯ್ತಾ ಇದೆ ಅಂತಕ್ಕಂಥ ಒಂದು ಆತ್ಮಾಲೋಕನ ಇವತ್ತು ನಾವು ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ಯಾಕೆ ಮಾತ್ರ ಅಂತ ಹೇಳಿದ್ರೆ, ಭಾರತದ ಇತಿಹಾಸದ ಒಂದು ಪುಟಗಳನ್ನ ನಾವು ತಿರುಗಿ ನೋಡಿದಾಗ, ಹಿಂದಿನಿಂದಲೂ ಕೂಡ ನಡೆದು ಬಂದಂತ ಒಂದು ಹಾದಿಯನ್ನ ನೋಡಿದಾಗ, ನಮ್ಮ ಭಾರತೀಯರು ಒಂದು ಅದ್ಭುತವಾದಂತ ಒಂದು ಬದುಕನ್ನು ಕಟ್ಕೊಳ್ಳೋದು ಬದಲು ಅವರು ಅನೇಕ ಅನಿಶ್ಚಿತ ಪದ್ಧತಿಗಳಿಗೆ ಅವರು ಬಲಿಯಾಗಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಬಂದ್ರು. ಉದಾಹರಣೆಗೆ ಹೇಳ್ಬೇಕಾದ್ರೆ ಸತಿ ಸಹಗಮನ ಪದ್ಧತಿ ಆಗ್ಬೋದು. ಸತಿ ಸಹಗಮನ ಪದ್ಧತಿಯಲ್ಲಿ ಗಂಡ ತೀರೋದ್ರೆ ಆ ಚಿತಕ್ಕೆ ಹೆಂಡತಿಯನ್ನು ತರ್ತಕ್ಕಂಥ ಅಮಾನ್ಯ ಕೃತ್ಯ ಈ ದೇಶದಲ್ಲಿ. ಅಸ್ಪೃಶ್ಯತೆ, ಆ ಅಸ್ಪೃಶ್ಯತೆ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಆ ಒಂದು ಕೆಳ ಜಾತಿಯವರನ್ನ, ಆ ಜಾತಿ ಪದ್ಧತಿ ಯಾವತ್ತೂ ದೇವರು ಸೃಷ್ಟಿಸಿಲ್ಲ. ಅವರವರ ಸ್ವಾರ್ಥಕ್ಕಾಗಿ ಅವರವರ ಒಂದು ಸೊ ಏನು ಇದಕ್ಕೋದ್ರ ಇದನ್ನ ಜಾತಿ ಪದ್ಧತಿಯನ್ನು ಸೃಷ್ಟಿ ಮಾಡಿಕೊಂಡು ಅವರವರ ಲಾಭಕ್ಕಾಗಿ ಸೃಷ್ಟಿ ಮಾಡ್ಕೊಂಡಿದ್ದೆ ವಿನಃ ಯಾವ ದೇವರು ಕೂಡ ಜಾತಿ ಧರ್ಮ ಯಾವುದನ್ನು ಕೂಡ ಸೃಷ್ಟಿಸಿಲ್ಲ.
ಅದು ಒಂದು ಬ್ಯಾಟಿಂಗ್ ಆಡ್ದ ಅವತ್ತು ಕ್ರಿಕೆಟ್ ಕ್ರಿಕೆಟಲ್ಲಿ ಬ್ಯಾಟಿಂಗ್ ಆಡಿದ್ನಲ್ಲ ಅವತ್ತು ಟೂರ್ನಮೆಂಟ್ ಟೂರ್ನಮೆಂಟಲ್ಲಿ
ಭಗವಂತನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ.
ಅವತ್ತು ಆ ವಿಡಿಯೋ ಇರ್ತದೆ,
ಆದ್ರೆ ನಮ್ಮ ಸ್ವಾರ್ಥಕ್ಕೆ ಇವೆಲ್ಲವನ್ನು ಕೂಡ ನಾವು ಸೃಷ್ಟಿ ಮಾಡಿಕೊಂಡು ಆ ಅಸ್ಪೃಶ್ಯತೆ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಇವತ್ತೇನ್ ಮಾಡ್ತಾ ಇದ್ರಿ, ಒಂದು ವರ್ಗವನ್ನ ಸಂಪೂರ್ಣವಾಗಿ ತುಳಿತಕ್ಕಂತ ಒಂದು ಏನು ಅಮಾನ್ಯ ಕೃತ್ಯಗಳು ಈ ದೇಶದಲ್ಲಿ ನಡೀತಾ ಇತ್ತೋ, ನಿಜವಾಗ್ಲೂ ಕೂಡ ಇದೊಂದು ವಿಪರ್ಯಾಸದ ಒಂದು ಸಂಗತಿ ಆಗ್ಬೋದು.
ಅದನ್ನು ಅದು ವೈರಲ್ ಆಗಿದೆ. ಅದಕ್ಕೆ ಲಿಂಕ್ ತೋರಿಸಿರೋದು ಅಷ್ಟೇ. ಅದು ಹೆಸರಲ್ಲಣ್ಣ, ಒಂದು ವಿಡಿಯೋಗೂ ಒಂದು ವಿಡಿಯೋ ಲಿಂಕು ನಾವು ವೈರಲ್ ಆಗಿದೆ ವಿಡಿಯೋ.
ಯಾಕಂದ್ರೆ ಅವರು ಯಾವ ದೇವ ದೇವಾಲಯಗಳನ್ನ ಪ್ರವೇಶಿಸುವಂತಿಲ್ಲ, ಯಾವುದೇ ಒಂದು ವಿದ್ಯಾಭ್ಯಾಸವನ್ನು ಪಡೆಯುವಂತಿಲ್ಲ ಅಂತ ಒಂದು ಅನಿಶ್ಚಿತ ಪದ್ಧತಿಗಳಿಗೆ ನಾವು ಮಾರಿ ಹೋಗಿದ್ವಿ.
ಅದು ಚೇಂಜ್ ಮಾಡು, ಚೇಂಜ್ ಮಾಡು.
ಇಂತಹ ಅನಿಶ್ಚಿತ ಪದ್ಧತಿಗಳು ಅನೇಕ ಇತರ ಚರ್ಚೆ ಮಾಡ್ತಾ ಹೋದ್ರೆ ಅನೇಕ ಅನಿಶ್ಚಿತ ಪದ್ಧತಿಗಳು ಈ ಸಮಾಜವನ್ನು ಕಿತ್ತು ತಿಂತಾ ಇರ್ತಕ್ಕಂಥ ಸಂದರ್ಭಗಳು.
ಹಂಗೆ ಅದು ಒಂದು ವಿಡಿಯೋಗೆ ಒಂದು ವಿಡಿಯೋಗೆ ಲಿಂಕ್ ಇರುತ್ತೆ, ನೆಕ್ಸ್ಟ್ ಅಂತ ಲಾಸ್ಟ್
ದಿನೇ ದಿನೇ ಭಾರತಕ್ಕೆ ಭಾರತಕ್ಕೆ ಬ್ರಿಟಿಷರು ಬಂದ್ರು ಅಂದ್ರೆ ಯಾಕೆ ಬಂದ್ರು? ನಮ್ಮಲ್ಲಿರ್ತಕ್ಕಂಥ ಒಂದು ತೊಡಕುಗಳು, ನಮ್ಮಲ್ಲಿರ್ತಕ್ಕಂಥ ಒಂದು ವಿಭಜನೆಯ ಒಂದು ನೀತಿ, ಇವೆಲ್ಲವನ್ನು ಕೂಡ ಅವರು ಗ್ರಹಿಸಿಕೊಂಡು ಈ ಭಾರತವನ್ನು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂತ ಇತಿಹಾಸ ಈ ಭಾರತ ದೇಶದಲ್ಲಿದೆ.
ಚೇಂಜ್.
ಅದಕ್ಕೆ ಅನುವು ಮಾಡಿಕೊಟ್ಟಂತವರು ನಾವೇ. ಆದ್ರೆ ಈ ಸಂದರ್ಭದಲ್ಲಿ ಇಂತಹ ಒಂದು ಅನಿಶ್ಚಿತ ಪದ್ಧತಿಗಳು ಸಮಾಜದಲ್ಲಿ ತುಂಬ ತುಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮಹಾನ್ ಭಾವನೆ ಇವತ್ತು ನಾವು ನೆನೆಬೇಕಾಗ್ತದೆ. ಒಂದು ಕಾಲದಲ್ಲಿ ಬ್ರಿಟಿಷರು ಸ್ವಾತಂತ್ರ್ಯ ಸಂಗ್ರಾಮ ನಡೀತಿರ್ಬೇಕಾದ್ರೆ ಬ್ರಿಟಿಷರು ಹೇಳಿದ್ರು, ಭಾರತೀಯರಿಗೆ ಯಾಕೆ ಸ್ವಾತಂತ್ರ್ಯ, ಅವರಿಗೆ ಬೇಕಾಗ್ತಕ್ಕಂಥ ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ದಡ್ರು ಅಂದ್ರು ನಮ್ಮನ್ನ. ಅಂತ ಸವಾಲು ಎಸೆದಂತವರಿಗೆ ಭಾರತೀಯರು ಪ್ರಬುದ್ಧರು ಅಂತ ಹೇಳಿ ಇಡೀ ವಿಶ್ವದಲ್ಲಿ ಒಂದು ಅದ್ಭುತವಾದಂತ ಒಂದು ಸಂವಿಧಾನವನ್ನು ರಚಿಸಿ ಇಡೀ ವಿಶ್ವಕ್ಕೆ ಭಾರತೀಯರು ದಡ್ಡರಲ್ಲ ಪ್ರಬುದ್ಧರಂತ ವಿಶ್ವಕ್ಕೆ ಸಾರಿದಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಂತ ಒಂದು ಸಂವಿಧಾನ ಏನು ಅನುಚ್ಛೇದ ಹದಿನಾಲ್ಕರಿಂದ ಹತ್ತೊಂಬತ್ತು ನಾವು ಏನ್ ಸಂವಿಧಾನದಲ್ಲಿ ನೋಡ್ತೀವಿ, ಮುಖ್ಯವಾಗಿ ಮೂಲಭೂತ ಹಕ್ಕುಗಳಲ್ಲಿ ಸಮಾನತೆ, ಆ ಸಮಾನತೆ ಒಂದು ಪರಿಕಲ್ಪನೆ ಯಾಕೆ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು ತಂದ್ರು ಅಂತ ಹೇಳಿದ್ರೆ, ಅವರ ಜೀವಮಾನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿದವರು, ಅನೇಕ ಅಪಮಾನಗಳನ್ನು ಅನುಭವಿಸಿದವರು, ಇವೆಲ್ಲವನ್ನು ಅನುಭವಿಸಿದಂತ ಅಂಬೇಡ್ಕರ್ ಅವರು ಒಂದು ಚಿಂತನೆ ಮಾಡಿದ್ರು. ಏನು ನಾನು ಕಷ್ಟ ಜೀವನದಲ್ಲಿ ನಾನು ಅನುಭವಿಸಿದೆ, ಈ ಕಷ್ಟ ಮತ್ತೊಬ್ಬರಿಗೆ ಆಗಬಾರ್ದು, ಅದನ್ನ ತಿದ್ದಬೇಕು ಅಂತ ಹೇಳಿ ಮೂಲಭೂತ ಹಕ್ಕುಗಳನ್ನ ಏನು ಪ್ರತಿಪಾದಿಸಿ ಅದರಲ್ಲಿ ಸಮಾನತೆ ಒಂದು ಹಕ್ಕನ್ನು ಕೊಟ್ಟರು. ಅಂದ್ರೆ ಈ ಸಮಾನತೆ ಒಂದು ಹಕ್ಕಿನ ಒಂದು ಪರಿಕಲ್ಪನೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಕೂಡ ಸಮಾನತೆಯಿಂದ, ಸದೃಢತೆಯಿಂದ ಸಹಬಾಳ್ವೆಯನ್ನು ನಡೆಸಲಿ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಅವರ ಒಂದು ಸಂವಿಧಾನದಲ್ಲಿ ರೈಟ್ ಟು ಈಕ್ವಾಲಿಟಿ ಅಂತ ಏನಂತೀವಿ, ಸಮಾನತೆ ಒಂದು ಹಕ್ಕನ್ನು ಕೊಟ್ಟರು. ಸೊ ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಜೀವನ ಬಹಳ ಸಣ್ಣದಾಗಿರ್ತಕ್ಕಂಥದ್ದು. ಬಂದಿದ್ದೀವಿ, ಈ ಈ ಭೂಮಿಗೆ ಬಂದಿದ್ದೀವಿ, ಹುಟ್ಟೋದು ಎಷ್ಟು ನಿಜಾನೋ ಸಾಯೋದು ಅಷ್ಟೇ ಸತ್ಯ. ಆದ್ರೆ ಈ ಹುಟ್ಟು ಸಾವಿನ ಮಧ್ಯೆ ನಾವು ಎಷ್ಟು ದಿವಸ ಈ ಈ ಜಗತ್ತಿನಲ್ಲಿ ಬಾಳ್ತೇವೆ, ಆ ಬದುಕಿರ್ತಕ್ಕಂಥ ದಿನಗಳಲ್ಲಿ ನಾಲ್ಕು ಜನ ಸ್ಮರಿಸುವಂತ ಕೆಲಸಗಳನ್ನ ನಾವು ಮಾಡಿ ಹೋಗ್ಬೇಕು. ಒಳ್ಳೆ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು. ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನ ನಾವು ಇಲ್ಲಿ ಅಳತೆ ಮಾಡ್ತಕ್ಕಂಥದ್ದು ಅವನ ಹಣದಿಂದ ಅಲ್ಲ, ಅವನ ಆಸ್ತಿಯಿಂದ ಅಲ್ಲ, ಅಥವಾ ಅವನ ಜಾತಿಯಿಂದ ಅಲ್ಲ, ಅವನು ನಡ್ಕೊಳ್ತಕ್ಕಂಥ ರೀತಿ ನೀತಿ, ಅವರು ಇನ್ನೊಬ್ಬರ ಜೊತೆಗೆ ಮಾತಾಡ್ತಕ್ಕಂಥ ವಿಧಿವಿಧಾನಗಳು, ಸಮಾಜದಲ್ಲಿ ಅವನು ನಡ್ಕೊಳ್ತಕ್ಕಂಥ ರೀತಿ ನೀತಿಗಳ ಮೇಲೆ ಅವನ ವ್ಯಕ್ತಿತ್ವವನ್ನು ನಾವು ಇಲ್ಲಿ ಅಳತೆ ಮಾಡ್ಲಿಕ್ಕೆ ಸಾಧ್ಯ. ಸೊ ಆ ನಿಟ್ಟಿನಲ್ಲಿ, ಯಾಕಂದ್ರೆ ವ್ಯಕ್ತಿತ್ವ ಅನ್ನೋದು ಬಹಳ ದೊಡ್ಡದು. ಒಂದೇ ಒಂದು ಉದಾಹರಣೆ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಒಬಾಮಾ ಅವರು ಅಮೆರಿಕದ ಅಧ್ಯಕ್ಷರಾದಾಗ ಅವರು ಅಧಿಕಾರ ಸ್ವೀಕಾರ ಮಾಡಿ ಆಚೆ ಬಂದಾಗ ಮೀಡಿಯಾದವರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ತಾವು ವೈಟ್ ಹೌಸ್ ಅಲ್ಲಿ ಇರ್ತೀರಿ, ಪ್ರಪಂಚದಲ್ಲಿ ನಿಮ್ಗೆ ಬಹಳ ಅಚ್ಚುಮೆಚ್ಚಿನ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಯಾರಾದ್ರೂ ನಿಮ್ ಜೊತೆ ಊಟಕ್ಕೆ ಕರೆಯಕ್ಕೆ ಇಷ್ಟಪಟ್ರೆ ಯಾರನ್ನ ಕರೀತೀರಿ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, if Gandhi would have alive, I would have call Gandhi to White House for dinner ಅಂತ ಹೇಳಿದ್ರು. ಗಾಂಧಿ ಬದುಕಿದ್ರೆ ಬಹುಶಃ ನಾನು ಅವರನ್ನೇ ನಾನು ಇಲ್ಲಿ ನನ್ನ ಜೊತೆ ಊಟಕ್ಕೆ ಕರೀತೆ. ಯಾಕಂದ್ರೆ ಅಷ್ಟು ಮೇರು ವ್ಯಕ್ತಿತ್ವವನ್ನು ಹೊಂದಿದ್ರು ಗಾಂಧೀಜಿಯವರು. ಅವರ ಆ ಮೇರು ವ್ಯಕ್ತಿತ್ವವನ್ನ ಉಳಿಸ್ಕೋಬೇಕಾದ್ರೆ ಅವರಲ್ಲಿದ್ದಂತ ಒಂದು ಸಹಜ ಗುಣಗಳು ಅವರನ್ನ ಆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಅದರಿಂದ ದಯವಿಟ್ಟು ಈ ಅನಿಶ್ಚಿತ ಪದ್ಧತಿಗಳನ್ನು ಬಿಟ್ಟು ಎಲ್ಲರನ್ನು ಕೂಡ ಸಮಾನರಾಗಿ ನೋಡಿ ಸಮಬಾಳುತ್ವ ನಡೆಸಿ ಒಳ್ಳೆ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಸ್ವಾಸ್ಥ್ಯ ಸಮಾಜವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪಣ ತೊಟ್ಟು ಕೆಲಸ ಮಾಡಿದಾಗ ಮಾತ್ರ ಒಂದು ಸ್ವಾಸ್ಥ್ಯ. ಯಾಕಂದ್ರೆ ಒಂದೇ ಒಂದು ಹೇಳ್ತೀನಿ, ಎಷ್ಟೇ ಭಾಷಣ ಮಾಡಿದ್ರು, ಎಷ್ಟೇ ಪುಸ್ತಕಗಳು ಬರೆದ್ರು ಬದಲಾವಣೆ ಆಗೋದಿಲ್ಲ. ಫಸ್ಟ್ ನಮ್ಮ ಮನಸ್ಸುಗಳು ಪರಿಶುದ್ಧವಾಗಿರ್ಬೇಕು. ಎಲ್ಲಿವರೆಗೂ ನಮ್ಮ ಮನಸ್ಸುಗಳು ಪರಿಶುದ್ಧವಾಗಿರ್ತದೋ ಸಮಾಜ ಸಮಾಜವು ಕೂಡ ಅಷ್ಟೇ ಪರಿಶುದ್ಧವಾಗಿರ್ತದೆ. ಹಾಗಾಗಿ ಮೊದಲು ನಮ್ಮ ಮನಸ್ಸುಗಳನ್ನು ಪರಿಶುದ್ಧ ಇಟ್ಕೊಂಡಾಗ ಒಳ್ಳೆ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ಹಿರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.